ನಮಸ್ತೆ.
ನಮಸ್ತೆ ಗುರುಗಳೇ.
ಉದಯ್ ಶಂಕರ್. <laughs> ನಮಸ್ತೆ ಅಪ್ಪ, ಹೇಳಿ.
ನಮಸ್ತೆ ಗುರುಗಳೇ. ಗುರುಗಳೇ, ಈಗ ನಂದು ನೇರವಾದ ಪ್ರಶ್ನೆ, ಈ ಎಮೋಷನ್ ಎಲ್ಲ ಯಾಕೆ ಬರುತ್ತೆ ಅಂತ.
ಹ್ಮ್ ಹ್ಮ್
ಈ ಭಾವಾತ್ಮಕವಾಗಿ ನಾವು ಯಾರ ಅತಿಯಾದ ಪ್ರೀತಿಯಿಂದ ನಮ್ಮನ್ನ ಹೊಗಳಿ ಮಾತಾಡ್ತಿದಾಗ ನಮ್ಗೆ ಅಳು ಬಂದ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್
ಅದು ಯಾವ ತರ ಅವಾಯ್ಡ್ ಮಾಡೋದು?
ಓಕೆ.
ಆಮೇಲೆ ಎರಡನೇ ಪ್ರಶ್ನೆ, ಯಾಕೆ ನಾವು ಇನ್ನೊಬ್ರ ಬಗ್ಗೆ ಹೊಟ್ಟೆ ಕಿಚ್ಪಡ್ತೀವಿ?
ಹ್ಮ್ ಓಕೆ.
ಅವಾಯ್ಡ್ ಮಾಡಕ್ ಹೋದ್ರೆ ಒಂದ್ಸಲ ಹೊಟ್ಟೆ ಕಿಚ್ಬಿಡ್ತೀವಿ.
ಹೌದು.
ಆಮೇಲೆ ಇನ್ನೊಂದು, ಎಲ್ಲರ ಮುಂದೆ ನಾನು ನಂದು ಕಾಣ್ಬೇಕು ಅನ್ನೋದೊಂದು ಜಾಸ್ತಿ ತೋರ್ಪಡಿಕೆಗೆ ಹೋಗುತ್ತಲ್ಲ ಮನಸ್ಸು, ಯಾಕೆ?
ಹ್ಮ್ <laughs> ಓಕೆ, ವಂಡರ್ಫುಲ್ ಪ್ರಶ್ನೆಗಳು. ಎಲ್ಲ ಪ್ರಶ್ನೆಗಳು ಅಣ್ಣ ತಮ್ಮಂದಿರು ಇದ್ದಂಗೆ, ಒಂದೇ ತಾಯಿ ಮಕ್ಕಳು. ಆದರೂ ತಿಳಿಸ್ತೀನಿ.
ಹೌದು
ನೀವು ಕೇಳುವಂತಹ ಪ್ರಶ್ನೆಗೆ ಮೊದಲನೇ ಉತ್ತರ ಏನು ಅಂದರೆ, ನನಗೆ ನೆಗಡಿ ಯಾಕೆ ಬರುತ್ತೆ, ನನಗೆ ಕಣ್ಣು ಯಾಕೆ ಬರುತ್ತೆ, ಕಿವಿ ನೋವು ಯಾಕೆ ಬರುತ್ತೆ, ನನಗೆ ಕೆಮ್ಮು ಯಾಕೆ ಬರುತ್ತೆ? ಮೂಗಿದ್ಮೇಲೆ ನೆಗಡಿ ಬಂದೇ ಬರ್ತದೆ, ಕಿವಿ ಇದ್ಮೇಲೆ ನೋವು ಕೇಳೇ ಕೇಳ್ತೀರಿ, ನಾವು ಕೇಳದೇ ಇರೋಕ್ಕಾಗಲ್ಲ.
ಹೌದು ಹೌದು
ಬಾಯಿ ಇದ್ಮೇಲೆ ಹೊಟ್ಟೆ ನೋವು ಇರ್ತದೆ, ನಾವು ತಿನ್ಲೇಬೇಕು, ಬಾಯಲ್ಲಿ ಮಾತಾಡಲೇಬೇಕು. ನಾಲ್ಗೆ ಇದ್ಮೇಲೆ ರುಚಿ ತಾಗೆ ತಾಗುತ್ತೆ.
ಹೌದು
ಇದೆಲ್ಲವೂ ಮನುಷ್ಯನ ಸಹಜ ಗುಣ. ಇದನ್ನ ಯಾಕೆ ಬಂತು, ಏನು ಬಂತು, ಖಂಡಿತವಾಗ್ಲೂ ಅದಕ್ಕೆ ಉತ್ತರ ಇಲ್ಲ. ಭಾವನಾತ್ಮಕವಾಗಿ ಯಾಕಿರ್ತಾನೆ ಅಂದರೆ, ನಮಗೆ ಹೃದಯ ಅಂತ ಇದೆ, ಆದ್ರಿಂದ ನಾವು ಭಾವನಾತ್ಮಕವಾಗಿರ್ತೀರಿ. ಯಾಕೆ ನಮಗೆ ಹೊಟ್ಟೆ ಕಿಚ್ಚು ಬರ್ತದೆ? ಖಂಡಿತವಾಗ್ಲೂ ಎಲ್ಲೋ ಯಾವುದೋ ಒಂದು ರೂಪದಲ್ಲಿ ನಮ್ಗೆ ಹೊಟ್ಟೆ ಕಿಚ್ಚು, ಪ್ರತಿಯೊಬ್ಬ ಮನುಷ್ಯ ಹೊಟ್ಟೆ ಕಿಚ್ಚು ಪಟ್ಟೆ ಪಡ್ತಾನೆ. ಯಾವುದ್ರಲ್ಲೋ ಒಂದರಲ್ಲಿ ನೆಗೆಟಿವ್ ಆರ್ ಪಾಸಿಟಿವ್, ಅದು ಸಣ್ಣದಿರ್ಬೋದು, ಮಧ್ಯಮ ಗಾತ್ರದ್ದಿರ್ಬೋದು, ದೊಡ್ಡದಿರ್ಬೋದು, ಬೃಹದಾಕವಾಗಿರೋದೇ ಇರಬಹುದು, ಹೊಟ್ಟೆ ಕಿಚ್ಚು ಪಟ್ಟೇ ಪಡ್ತಾನೆ. ನಾನು ಕೂಡ ಪಡ್ತೀನಿ, ಖಂಡಿತವಾಗ್ಲೂ ಹೇಳ್ತಾ ಮುಕ್ತವಾಗಿ ಹೇಳ್ಕೊಳ್ಳೋದು, ನಾನು ಕೂಡ ಹೊಟ್ಟೆ ಕಿಚ್ಚು ಪಟ್ಕೊಳ್ತೀನಿ. ಯಾವ ರೀತಿ ನನ್ನ ಹೊಟ್ಟೆ ಕಿಚ್ಚು ಅಂದರೆ, ನಾನು ಎಲ್ಲಾದರೂ ಆಶ್ರಮದಲ್ಲಿ ಸೇವೆ ಮಾಡಬೇಕಾದ್ರೆ ನನ್ನ ಸಹಪಾಠಿಗಳು ಅಂದರೆ ನನ್ನ ಸಮಾನ ವಯಸ್ಕರರು ಅಥವಾ ಮನಸ್ಕರರು ಕೆಲಸ ಮಾಡ್ತಾ ಇದ್ರೆ ಆ ಕೆಲಸದಲ್ಲಿ ನನಗಿಂತ ಹೆಚ್ಚಾಗಿ ಯಾರು ಮಾಡಬಾರ್ದು, ಇದು ನನ್ನ ಹೊಟ್ಟೆ ಕಿಚ್ಚು.
ಹೌದು
ಅಂದರೆ ಕೆಲಸ ಮಾಡೋದ್ರಲ್ಲಿ, ಸೇವೆ ಮಾಡೋದ್ರಲ್ಲಿ, ಕಲಿಯೋದ್ರಲ್ಲಿ ನಾನೇ ರಾಜ ಆಗಬೇಕು ಅಂತ ನನ್ನ ಆಸೆ. ಇದು ಸ್ವಾರ್ಥ ನನಗೆ. ಈಗ ಒಬ್ಬ ಬಂದು ನಾನು ರಾಕ್ಷಸನಾಗಿ ಕೆಲಸ ಮಾಡ್ತೀನಿ, ಅಯ್ಯೋ ಅವನು ರಾಕ್ಷಸ, ನನ್ನ ಕೆಲಸನೂ ನೀನೇ ಮಾಡು, ಕೊಡ ಅದನ್ನ ಮಾಡ್ತೀನಿ, ಇಬ್ಬರು ಕೆಲಸ ನಾನು ಒಬ್ಬನೇ ಮಾಡ್ತೀನಿ. ಏ ಅವನು 10 ಜನದ ಕೆಲಸ ಬೇಕಾದ್ರೂ ಮಾಡ್ತೀನಿ, ಇನ್ನೊಬ್ಬ ಬಂದು ಕೊಡ್ತಾನೆ, ಕೊಡ ಅದು ಕೊಡ, ನಾನೇ ಮಾಡ್ತೀನಿ. ನಾನು 1 ಗಂಟೆ ನಿದ್ದೆ ಲೇಟಾಗಿ ಮಾಡಿದ್ರೆ ಪರವಾಗಿಲ್ಲ, ನಾನೇ ಮಾಡ್ತೀನಿ. ಯಾಕೆ ನಾನು ಮಾಡ್ತೀನಿ ಅಂದರೆ, ಮಾಡಿ ಮಾಡಿ ನಾನು ಜಿಮ್ಮರ್ ಆಗ್ತಾ ಇದ್ದೀನಿ, ಅಂದರೆ ಬಾಡಿ ಬಿಲ್ಡ್ ಮಾಡ್ಕೊಳ್ತಾ ಇದ್ದೀನಿ.
ಹ್ಮ್
ಅವ್ರ ಕೆಲಸವನ್ನ ನನಗೆ ಕೊಟ್ಟು ಕೊಟ್ಟು ಅವ್ರು ಸೋಮಾರಿ ಆಗ್ತಾವ್ರೆ.
ಹ್ಮ್
ಆದ್ರಿಂದ ಈ ರೀತಿ ನನ್ನ ಹೊಟ್ಟೆ ಕಿಚ್ಚುಗಳು ಅಂದರೆ ನಾನೆಲ್ಲವೂ ಕೂಡ ಔಟ್ ಆಫ್ the box ಯೋಚನೆ ಮಾಡ್ತೀನಿ. ಎಲ್ಲರ ಥರ ಸಾಮಾಜಿಕವಾಗಿ ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ, ಔಟ್ ಆಫ್ the box ಅಂದರೆ ನಾನು ಹೊಟ್ಟೆ ಕಿಚ್ಚು ಪಡ್ತೀನಿ.
ಹ್ಮ್ ಹ್ಮ್
ಆದರೆ ಕೆಲವರು ನಕಾರಾತ್ಮಕವಾಗಿ ಹೊಟ್ಟೆ ಕಿಚ್ಚು ಪಡ್ತಾರೆ. ಯಾರೋ ಪಕ್ಕದ ಮನೆಯವನು ಕಾರ್ ತಗೊಂಡ, ನೋಡ ನನ್ನ ಮಗ ಯಾರ್ದು ತಲೆ ಹೊಡೆದು ಕಾರ್ ತಗೊಂಡ ಅಂತಾರೆ.
ಹ್ಮ್ ಹ್ಮ್
ತಡೆಯೋಕ್ಕಾಗಲ್ಲ ಅವನಿಗೆ, ಕಾರ್ ತಗೊಂಬಿಟ್ನಲ್ಲ, ನಾನು ತಗೊಬೇಕಾಯ್ತು, ನಿನಗೆ ಯೋಗ್ಯತೆ ಇದ್ರೆ ನೀನು ತಗೋ.
ಪಕ್ಕದವನ್ ತಗೊಂಡ ಅಂತ ಯಾಕೆ ನೀನು ಹೊಟ್ಟೆ ಕಿಚ್ಚು ಪಡ್ತಾ ಇದೀಯಾ? ಅದು ಕೆಲವರು ನೊಟ್ಕೆ ಮುರಿತಾರ, ಅಯ್ಯೋ ಅವನ ಮನೆ ಹಾಳಾಗ ಆಕ್ಸಿಡೆಂಟ್ ಆಗ್ಬಿಡ್ಲಿ ಅವನ ಕಾರು ಅಂತ. ಈ ರೀತಿ ಅಂದರೆ ಇದೆಲ್ಲ ನೆಗೆಟಿವ್ ಹೊಟ್ಟೆ ಕಿಚ್ಚು ಪಡಬಹುದು, ಪಾಸಿಟಿವ್ ಹೊಟ್ಟೆ ಕಿಚ್ಚು ಕೂಡ ಪಡಬಹುದು. ಕಾಂಪಿಟೇಷನ್ ಇರಲೇಬೇಕು, ಆದರೆ ಹೆಲ್ತಿ ಕಾಂಪಿಟೇಷನ್ ಇರಬೇಕು. ಖಂಡಿತವಾಗ್ಲೂ ಮೂಗಿದ ಮೇಲೆ ನೆಗಡಿ ಬಂದೇ ಬರ್ತದೆ, ಗಂಟ್ಲಿದ ಮೇಲೆ ನಮಗೆ ಕೆಮ್ಮು ಬಂದೇ ಬರ್ತದೆ. ಅದೇ ರೀತಿ ಮನುಷ್ಯನಿಗೆ ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ಇದೆಲ್ಲವೂ ನವರಸಗಳು ಅಂತ ಏನು ಆ ಭರತನಾಟ್ಯದಲ್ಲಿ ಹೇಳ್ತಾರಲ್ಲ, ಅದೆಲ್ಲ ರಸಗಳು ಮನುಷ್ಯನಿಗಿದ್ದೇ ಇರ್ತವೆ. ಯಾಕೆ ಅಂದರೆ ನವರಂಧ್ರಗಳಿದ್ದಾವೆ, ಆದ್ರಿಂದ ನವರಸಗಳು ಕೂಡ ಇರ್ತವೆ. ಕೋಪ ಮಾಡ್ಕೊಳ್ತಾನೆ, ನಗ್ತಾನೆ, ಅಳ್ತಾನೆ, ಸೊ ದುಃಖಿಸ್ತಾನೆ, ನೋವಾಗುತ್ತೆ ಪಾಪ ಅವನಿಗೆ, ಅವನಿಗೆ ಅಂತಲ್ಲ, ಅವನಿಗೆ, ಅವಳಿಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ, ವಯೋವೃದ್ಧರಿಗೆ ಎಲ್ರಿಗೂ ನೋವಾಗುತ್ತೆ. ಇದು ಸಹಜ ಕ್ರಿಯೆ. ಆದರೆ ಇದನ್ನು ಹೇಗೆ ಸ್ವೀಕರಿಸ್ತೀರಿ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್. ಅದು ಅವರ ಬುದ್ಧಿವಂತಿಕೆ ಮತ್ತು ಜ್ಞಾನದ ಆಧಾರದ ಮೇಲೆ ಇವರು ಅದನ್ನು ಸ್ವೀಕರಿಸ್ತಾರೆ. ಆದ್ರಿಂದ ಸ್ವೀಕರಿಸುವಂತಹ ಮನೋಭಾವವನ್ನು ಬೆಳೆಸ್ಕೊಳ್ಬಹುದು, ತಡ್ಕೊಳ್ಳುವಂತಹ ಶಕ್ತಿ ಚೈತನ್ಯವನ್ನು ನಾವು ಅಭಿವೃದ್ಧಿಗೊಳಿಸ್ಕೊಳ್ಬೇಕು. ಓಕೆ
ಗುರು, ಇನ್ನೊಂದು last question.
Yes yes please ಕೇಳು ಮಿತ್ರ.
ನಾರಾಯಣ ಸ್ವಾಮಿಗೆ ಲಕ್ಷ್ಮಿ ಕೆಳಗೆ ಕೂತ್ಕೊಂಡು ಪಾದಗಳನ್ನ ಒತ್ತಾ ಇರ್ತಾರೆ, ಅದು ಏನ್ ಸೂಚನೆ ಅಂತ?
ಅಂದ್ರೆ ದಾಸಿಯಾಗಿರುವಂತ, ದಾಸಿ ಅಂತಂದ್ರೆ ಚರಣ ಸೇವಕಿ ಅಂತ ಕರೀತಾರೆ. ಗಂಡ ಹೆಂಡತಿ ಇವರಿಬ್ರು ಅರ್ಧನಾರೀಶ್ವರಿ ಅಂತ ಅರ್ಥ. ಗಂಡನಿಗೆ ಗೌರವ ಕೊಡಬೇಕು. ಈ ಹಳ್ಳಿ ಕಡೆ ಗಾದೆ ಇದೆ, ಅಪ್ಪನೋ ದುಡಿಬೇಕು ಅವ್ವನೋ ಅರಿಬೇಕು, ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ. ಈ ರೀತಿ ಈಗೆಲ್ಲವೂ ಬದಲಾಗ್ಬಿಟ್ಟಿದೆ. ಆದರೆ ನಾರಾಯಣ ಲಕ್ಷ್ಮಿ ಅವರು ಇನ್ನೂ ಬದಲಾಗಿಲ್ಲ. ಶತಶತಮಾನಗಳು ಕಳೆದ್ರು ಕೂಡ, ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ವರ್ಷಗಳು ಕಳೆದ್ರು ಅವರು ಅದೇ ರೂಪದಲ್ಲೇ ಇರ್ತಾರೆ. ಇದು ಬದಲಾಗೋದಿಲ್ಲ. ಯಾಕೆ ಅಂತಂದ್ರೆ ಗಂಡ ಅಂತಂದ್ರೆ ಒಂದು ಗೌರವ. ಸೊ ಹೆಂಡತಿ ಜಾಗ, ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಡಿ. ಹೆಣ್ಮಕ್ಳು ಕೇಳಿಸ್ಕೊಳ್ತಾ ಇರೋರು, ನೋಡ್ತಾ ಇರೋರು, ಹೆಣ್ಮಕ್ಳ ಜಾಗ ಗಂಡನ ಸೇವೆ ಮಾಡಿ ಇರಬೇಕು. ಸೇವೆ ಮಾಡಿದ್ರೆ ಖಂಡಿತವಾಗ್ಲೂ ಗಂಡ ಅಭಿವೃದ್ಧಿ ಸಮೃದ್ಧಿಗೊಳ್ತಾನೆ. ಆತನಿಗೆ ಚರಣದಾಸಿ, ಚರಣ ಸೇವಕಿ, ಗಂಡನಿಗೆ ಬೇಕಾಗಿರುವಂಥ ಎಲ್ಲ ಆರೈಕೆಗಳನ್ನ ಮಾಡಬೇಕು. ಅದು ಪುರಾಣಗಳಲ್ಲಿ ಹೇಳ್ತಾ ಇರ್ತಾರೆ, ಅದನ್ನು ಸೂಚಿಸ್ತಾರೆ. ಆದರೆ ಈಗ ಅದೆಲ್ಲವೂ ಉಲ್ಟಾಗ್ಬಿಟ್ಟಿದೆ. ಗಂಡ ಹೆಂಡತಿ ಕಾಲೊತ್ತಾನೆ, ತಪ್ಪು ಅಂತಲ್ಲ, ಅವರು ಹೆಂಡತಿ ಸೇವೆನೂ ಮಾಡಬೇಕಾಗತ್ತೆ. ಆದರೆ ಯಾವಾಗ ಅಂದರೆ ಹುಷಾರಿಲ್ದಿದ್ದಾಗ, ಅವ್ರಿಗೇನೋ ಕೆಲವೊಂದು ಸಮಸ್ಯೆಗಳಾದಾಗ ಖಂಡಿತವಾಗ್ಲೂ ಮಾಡ್ಬೇಕು. ಇಲ್ಲಿ ಯಾರು ಹಿರಿಯರು ಕಿರಿಯರು ಅಂತಿಲ್ಲ, ಎಲ್ಲರೂ ಕೂಡ ಸಮಾನ ಮನಸ್ಕರ. ಅದಕ್ಕೋಸ್ಕರ ಅರ್ಧಾಂಗಿ ಅಂತ ಹೇಳ್ತಾರೆ. ಅಂದರೆ ಅರ್ಧನಾರೇಶ್ವರ ಅಂದರೆ ಇಬ್ರು ಒಂದೇ ಅಂತ.
ಆದರೂ ಕೂಡ ಹೆಂಡತಿ ಕೆಲಸ ಏನು ಅನ್ನೋದನ್ನ ಹೆಂಡತಿ ಮಾಡಬೇಕು, ಗಂಡನ ಕೆಲಸ ಏನು ಅನ್ನೋದನ್ನ ಗಂಡ ಮಾಡಬೇಕು, ತಿಳ್ಕೊಳ್ಬೇಕು. ಅದರ ಮೂಲ ಸೂಚನೆ ಏನು ಅಂತಂದ್ರೆ ಇದೇನೆ, ಮೊದಲು ಗಂಡನಿಗೆ ರೆಸ್ಪೆಕ್ಟ್ ಕೊಡಿ, ಗೌರವ ಕೊಡಿ, ಗಂಡನಿಗೆ ಸೇವೆ ಮಾಡಿ. ಆಗ ಆ ರೀತಿ ಮಾಡಿದಾಗ ಗಂಡ ಏನ್ ಮಾಡ್ತಾನೆ, ಹೆಂಡತಿಯನ್ನ ಪ್ರೀತಿಸ್ತಾನೆ, ಹೆಂಡತಿಗೂ ಕೂಡ ಖಂಡಿತವಾಗ್ಲೂ ಒಂದು ಆರೈಕೆ ಮಾಡ್ತಾನೆ. ಗಂಡನ ಕೆಲಸ ಹೆಂಡತಿನ ರಕ್ಷಣೆ ಮಾಡೋದು, ಹೆಂಡತಿ ಕೆಲಸ ಗಂಡನಿಗೆ ಸೇವೆ ಮಾಡೋದು. ಇದು ಅಲ್ಲಿ ಸೂಚಿಸ್ತಾ ಇದೆ. ಅಲ್ಲಿ ಯಾರು ಹೆಚ್ಚಲ್ಲ ಕಡಿಮೆ ಅಲ್ಲ, ಆದರೆ ಅವರವರ ಕೆಲಸಗಳನ್ನ ಅವರು ಅರ್ಥಕೊಂಡು ತಿಳ್ಕೊಂಡು ಅತ್ಯದ್ಭುತವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯನಿಗೂ ಆ ಒಂದು ಜ್ಞಾನ ಬಂದ್ಬಿಡ್ತು ಅಂತಂದ್ರೆ ಸುಖ ಸುಖ ಸಂಸಾರ, ನಂದಾದೀಪ, ಕಸ್ತೂರಿ ನಿವಾಸ, ಅದಕ್ಕೆ ಹೆಸರುಗಳನ್ನು ಸಾವಿರಾರು ಹೆಸರುಗಳನ್ನು ಕೊಡ್ತಾ ಹೋಗ್ಬೋದು. ಆದ್ರಿಂದ ಮೊದಲು ಆ ಎಲ್ಲ ಸಂಕೇತಗಳವೆಲ್ಲ, ವಿಷ್ಣು ಇದಾನ ಇಲ್ವಾ, ಲಕ್ಷ್ಮಿ ಇದಾನ ಇಲ್ವಾ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬಿಟ್ಟು ಅದೆಲ್ಲ ಸಾಂಕೇತಿಕ ಅಂದರೆ ಚಿಹ್ನೆಗಳು. ಅದನ್ನ ನಾವು ಈಶ್ವರ, ಬ್ರಹ್ಮ, ಬ್ರಹ್ಮ ಅಂದರೆ ಸೃಷ್ಟಿಕರ್ತ, ವಿಷ್ಣು ಅಂದರೆ ಪಾಲನಕರ್ತ, ಮಹೇಶ್ವರ ಅಂತ ಅಂದರೆ ಅಂತ್ಯಗೊಳಿಸುವಂಥವನು ಅಂತ. ಆದ್ರಿಂದ ಇದೆಲ್ಲವೂ ಸಂಕೇತವನ್ನಾಗಿ ನಾವು ಸ್ವೀಕರಿಸಬೇಕೇ ಹೊರತು ಅದರ ಹಿನ್ನೆಲೆ ವಿಮರ್ಶೆ ಮಾಡೋದು, ನಕಾರಾತ್ಮಕವಾಗಿ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಏನಕ್ಕೆ ಹಂಗೆ ಹೇಳಿದ್ರು ಪುರಾಣದಲ್ಲಿ ಅನ್ನೋದನ್ನು ತಿಳ್ಕೊಂಡ್ರೆ ಸಾಕು. ಆ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ಅದನ್ನು ಅಳವಡಿಸ್ಕೊಂಡು ಪಾಲನೆ ಮಾಡಿದ್ರೆ ನಮ್ಮ ಜೀವನ ಕೂಡ ವಿಷ್ಣು ಲಕ್ಷ್ಮಿಗಿಂತನೂ ಅದ್ಭುತವಾಗಿ ಬದುಕ್ತೀರಿ ನಾವು, ಅದನ್ನು ತಿಳ್ಕೊಂಡು ಪಾಲನೆ ಮಾಡಿದ್ರೆ. ಆದರೆ ಕೆಲವರು ತಿಳ್ಕೊಳ್ಳಲ್ಲ ಪಾಪ, ಒದ್ಲಾಡ್ತಾರೆ, ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ, ಅರ್ಥೈಸ್ಕೊಳ್ಳೋದು. ಆದ್ರಿಂದ ನಮಗೇನು ಅಂದರೆ, ಈಗ ಕೇಳದವ್ರಿಗೆ ಹೇಳ್ತಾ ಇದ್ದೀನಿ, ನಾವೇನು ಮಾಡಬೇಕು ಅಂದರೆ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಸ್ವೀಕರಿಸ್ಬೇಕಷ್ಟೆ.
Acceptance main important.
Main ಬೇಕೇ ಬೇಕಪ್ಪ. ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ಈ ಮೈಂಡ್ ಡ್ಯಾಮೇಜ್ ಆಗ್ಬಿಡ್ತದೆ, ಬ್ಲಾಸ್ಟ್ ಆಗ್ಬಿಡುತ್ತೆ, ಸುಟ್ಟೋಗ್ಬಿಡುತ್ತೆ, ಕೊಳ್ತೋಗ್ಬಿಡ್ತದೆ, ಅದು ತುಕ್ಕಿಡಿದ್ ಬಿಡುತ್ತೆ, ಅದು ಗೆದ್ಲಿಡಿಯುತ್ತೆ, ಅಳಸೋಗ್ಬಿಡ್ತದೆ. ಅದಕ್ಕೋಸ್ಕರ ಫಸ್ಟ್ ಎಲ್ಲವನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ಬೇಕು. ಓಕೆ, ನನ್ನ ಹೆಂಡತಿ ಹಿಂಗೆ, ನನ್ನ ಗಂಡ ಹಿಂಗೆ, ನನ್ನ ಮಕ್ಳು ಹಿಂಗೆ, ನಮ್ಮ ಅಪ್ಪ ಅಮ್ಮ ಹಿಂಗೆ, ನನ್ನ ಸ್ನೇಹಿತರು ಹಿಂಗೆ, ನನ್ನ ಊರು ಹಿಂಗೆ, ನನ್ನ ಕೆಲಸ ಹಿಂಗೆ, ಎಲ್ಲವನ್ನ ಅಕ್ಸೆಪ್ಟ್ ಮಾಡ್ಬಿಟ್ರೆ, ಹೌದು, ಎಲ್ಲವನ್ನ ಅಕ್ಸೆಪ್ಟ್ ಮಾಡ್ಬಿಟ್ರೆ ಅದ್ಭುತವಾಗಿ ಬದುಕಬಹುದು.
ಅಂದ್ರೆ ನಾವು ಇನ್ನ ಆರಿದ ದೀಪ.
<laughs> ಖಂಡಿತವಾಗ್ಲೂ ಮಿತ್ರ, ಅನುಭವಕ್ಕಿಂತ ದೊಡ್ಡ ಗುರು ಯಾರೂ ಇಲ್ಲ. ಅನುಭವಿಸ್ಬೇಕು. ಅನುಭವಗಳೇ ನಮಗೆ ಜೀವನದ ಪಾಠಗಳನ್ನು ಹೇಳ್ಕೊಡುವಂಥದ್ದು. ಆದ್ರಿಂದ ಬೀಳ್ಬೇಕು ಮನುಷ್ಯ, ಎಡವು ಬೀಳ್ತಾ ಇದ್ರೆ ಅವನಿಗೆ ಅರ್ಥ ಆಗ್ತಾ ಹೋಗ್ತಾ ಇರುತ್ತೆ ಜೀವನ. ಯಾರು ಎಡವು ಬೀಳೋದಿಲ್ಲ, ಬಹಳ ಕೇರ್ಫುಲ್ಲಾಗಿ ಜೀವನ ಮಾಡ್ತೀರಿ ಅಂತಾರಲ್ಲ, ಇವರು ಈಗ ಕೇರ್ಫುಲ್ ಆಗಿದ್ರು ಮುಂದೆ ಹೋಗಿ ಬೀಳ್ತಾರೆ.
ಹೌದು.
ಆದ್ರಿಂದ ಅನುಭವಗಳು ಪಡಿಬೇಕು. ಏಳೋ ಬೀಳೋ ಯಾವುದೋ ಒಂದು ಮಾಡಿ ಅನುಭವಗಳನ್ನು ಪಡ್ಕೊಳ್ಬೇಕು. ಖಂಡಿತವಾಗ್ಲೂ ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಲ್ಲಿ ಯಾರೂ ಇಲ್ಲ. ಅನುಭವನೇ ನಮಗೆ ಪಾಠ ಕಲಿಸೋದು. ಆದ್ರಿಂದ ಅನುಭವಗಳು ಬೇಕು ಮನುಷ್ಯನಿಗೆ. ಓಕೆ, ವಂಡರ್ಫುಲ್ ಮಿತ್ರ.
ತುಂಬಾ ಅದ್ಭುತವಾಗಿರ್ತವೆ ಗುರುಗಳೇ ನಿಮ್ಮ ಥಾಟ್ಸ್.
ರೀಲ್ಸ್ ಎಲ್ಲ
<laughs> Thank you very much ಮಿತ್ರ.
ಬಹಳ ಅದ್ಭುತವಾಗಿರುತ್ತೆ. ನೇರ ಪ್ರಸಾರಕ್ಕೆ ನಾವು ಬಹಳ ಚೆನ್ನಾಗಿರುತ್ತೆ ಥಾಟ್ಸ್ಗಳು.
ಧನ್ಯವಾದಗಳು. ಹೌದು ಹೌದು. ಸೊ ಅದೆಲ್ಲವೂ ನನ್ನ ಗುರುಗಳ ಕಾಣಿಕೆ, ಗುರುಗಳ ಕಾಣಿಕೆ, ಗುರುಗಳಿಗೆ ಸಲ್ಲ ಎಲ್ಲ ಹೊಗಳಿಕೆ, ಎಲ್ಲ ಯಾರ್ಯಾರು ಏನೇನು ಆಶೀರ್ವಾದ ಮಾಡ್ತಾರೆ ಅದು ಯಾವುದು ನಂದಲ್ಲ, ನನಗಲ್ಲ, ನನ್ನ ಗುರುಗಳ ಪಾದಕ್ಕೆ ಸಮರ್ಪಣೆ.
ತುಂಬಾ ಧನ್ಯವಾದಗಳು ಗುರುಗಳೇ. ಹೌದು,
ಅವರಿಲ್ಲದೆ ನಾನು ಇರೋದಕ್ಕೆ ಸಾಧ್ಯವೇ ಇಲ್ಲ. ಜನ್ಮ ಕೊಟ್ಟಿರೋದು ಅಪ್ಪ ಅಮ್ಮ ಆದರೂ ಕೂಡ ಈ ದೇಹದಲ್ಲಿ ಅರಿತಾರಂತ ಎಲ್ಲ ಜ್ಞಾನ, ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ, ಇದೆಲ್ಲ ಗುರುಗಳ ಭಿಕ್ಷೆ.
ಹೌದು.
ಗುರುಗಳಿಂದ ಮಾತಾಡ್ತಾ ಇರೋದು.
ಇಲ್ಲ, ನಾವು ಒಳ್ಳೇದನ್ನ ಹುಡುಕಂತ ಬಂದ್ರೆ ಗುರುಗಳು ಈ ರೀತಿಯಲ್ಲಿ ಸಿಗ್ತಾರೆ.
ಖಂಡಿತವಾಗ್ಲಪ್ಪ, ಖಂಡಿತವಾಗ್ಲು.
ಒಳ್ಳೇದ್ ಮಾಡ್ಬೇಕಂತ ಹೊರಟ್ರೆ.
ಹೌದು ಹೌದು. ಜಗತ್ತಿಗೆ ನಾವು ಕೆಲವರು ವೈಯಕ್ತಿಕವಾಗಿ ಬದುಕ್ತಾರೆ, ಕೆಲವರು ಕೌಟುಂಬಿಕವಾಗಿ ಬದುಕ್ತಾರೆ, ಕೆಲವರು ಸಾಮಾಜಿಕವಾಗಿ ಬದುಕ್ತಾರೆ, ಕೆಲವರು ಮೂರು ರೂಪದಲ್ಲೂ ಬದುಕ್ತಾರೆ.
ಹೌದು
ಪರ್ಸೆಂಟೇಜ್ ವಿಭಿನ್ನವಾಗಿರ್ತವೆ. ನಾನು ಸಾಮಾಜಿಕವಾಗಿ 50% ಬದುಕ್ತೀನಿ, ಕೌಟುಂಬಿಕವಾಗಿ 30% ಬದುಕ್ತೀನಿ, ವೈಯಕ್ತಿಕವಾಗಿ 20% ಬದುಕ್ತೀನಿ.
ಹೌದು ಹೌದು.
ಇದನ್ನು ನಾನು ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಆಗ್ಲಿಂದ. ಆದ್ರಿಂದ ನನಗೆ ಈ ರೀತಿ ಸೇವೆ ಮಾಡೋದ್ರಲ್ಲಿ ಬಹಳ ಬಹಳ ಖುಷಿ ಇದೆ. This is my passion. ಅಂದರೆ ಪರಿಹಾರಗಳನ್ನು ಕೊಡೋದು, ಅವ್ರಿಗೆ ಹುರಿದುಂಬಿಸೋದು, ಬೆಂಬಲಿಸೋದು, ಅವ್ರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸೋದು, ಅವ್ರಿಗೆ ಮೋಟಿವೇಶನ್ ಮಾಡೋದು, ಅವ್ರಿಗೆ ಮಾರ್ಗದರ್ಶನ ನೀಡೋದು, ಕತ್ತಲು ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಬೆಳಕನ್ನು ಮೂಡಿಸೋದು ನನ್ನ ಮೂಲ ಕಾಯಕ.
ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ ಗುರುಗಳೇ, ತುಂಬಾ ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು ಮಿತ್ರ, ಬಹಳ ಸಂತೋಷ ಆಯಿತು ಕರೆ ಮಾಡಿದ್ದಕ್ಕೆ.
ಹರಿ ಓಂ.